ಅದ ಹೆದರ್ಸ್ಬಿಡ್ತದ, ಏ ಮರ ಎಲ್ಲಿ ಹಚ್ಚಿ ಬಿಡು ಅಂತ. ನಮ್ಮ ಓಣ್ಯಾಗ ಒಬ್ಬವ ಒಂದ ಸುಮಾರು ಒಂದ್ 60 ವರ್ಷ ಇದ್ದ ಏನೋ ಅವ ನಮ್ಮ ಮನುಷ್ಯ. ಅವ ಹಾಫ್ ಪ್ಯಾಂಟ್ ಹಾಕೋತಿದ್ದ ಹುಡುಗ, ಹುಡುಗನಂಗೆ ಇದ್ದವ, 60 ವರ್ಷ ಆಗ್ಬಿಟ್ಟನು ಹಂಗ ಇದ್ದವ, ಹುಚ್ಚ ಇದ್ದವ. ಅವ ಒಟ್ಟ ಮಾತಾಡ್ತಿದ್ದಿಲ್ಲ, ಏನ್ ನಗ್ತಿದ್ದಿಲ್ಲ, ಸುಮ್ಮನೆ ಕುಂಡ್ರವ. ಬಂದಂದ್ರ ಕಟ್ಟೆ ಮ್ಯಾಗ ಕುಂಡ್ರವ, ಅರ್ಧ ತಾಸು ಕುಂಡ್ರವ, ಹೋಗವ. ಯಾರ ಮನಿಗೆ ಹೋಗಿ ಕಟ್ಟೆ ಕುಂಡಿರ್ತಾನ ಅವ್ರ ಭಾಗ್ಯ ಅಂತ ತಿಳ್ಕೊತಿದ್ರು ಮಂದಿ. ಒಬ್ಬರ ಸಾದ್ರ ಮೈ ಸಾದ್ ಗೌಡ್ರ ಮಗ ಅವ. ಅವ ಅವ್ರ ಕಟ್ಟೆ ಬಂದ್ ಕುಂತಂದ್ರ ಬಹಳ ಶುಭ ಅಂತ ತಿಳ್ಕೊತಿದ್ರು ಓಣ್ಯಾಗಿನ ಮಂದಿ ಎಲ್ಲ. ಅವ ಒಟ್ಟ ಯಾರು ಕೂಡ ಏನು ಮಾತಾಡ್ತಿದ್ದಿಲ್ಲ. ಹಂಗ ನಾವ್ ಆಗೋದು ಬೇಡ ಅಂತ ಉಳಿದವ್ರ ಮಂದಿ ಅಂತಿದ್ರು. ಮತ್ ಮುಂಜಾನೆ ಸಂಜೆ ಮಾಡೋ ಶಾಸ್ತ್ರ ಓದ್ತಿದ್ರ ನಮ್ಮ ಓಣ್ಯಾಗ ಮಂದಿ. ದಿನ ನಮ್ಮಲ್ಲೇ ಶಾಸ್ತ್ರ ಅದ, ದಿವ್ಸಕ್ಕೆ 2 ಹೊತ್ತು ಶಾಸ್ತ್ರ ಇತ್ತು ಮನೆ ಹತ್ರ, ಗೋಪನ್ ಕೊಪ್ಪದಾಗ ಸಿದ್ದೇಶ್ವರ ಮಠದಾಗ ಶಾಸ್ತ್ರಕ್ಕೆ ಹೋಗು ಮಂದಿ. ಯಪ್ಪ ಹಂಗ ಆಗಾಕ ಈಗ ಗುರುನಾಥ ಆರ್ಡ್ರಂಗ ಆದಾಗ ಗುರುನಾಥ ಆರ್ಡ್ರಿಗೆ ಎಲ್ಲರೂ ಜ್ಞಾನಿಗಳಂತ ಪಟ್ಟ ಕೊಟ್ರ ಕೆಲವು ಮಂದಿ ಅವ್ರಿಗೆ ಹುಚ್ಚ ಹಿಡ್ದೈತಿ, ಮಿರಜ ಕರ್ಕೊಂಡು ಹೋಗ್ರಿ ಅಂದ್ರಂತ. ಏನಂತೀರಿ ನೀವು? ಅಭಯದಲ್ಲಿ ಭಯ ಕಾಣ್ತಾರ, ಭಯದಲ್ಲಿ ಸುಖ ಕಾಣ್ತಾರ. ಒಂದು ಹಾವು, ಒಂದು ಹಾವಿನ ನೆಳ್ಳಾಗ ಮಧ್ಯಾಹ್ನ 12 ಗಂಟೆಗೆ ಹಾವಿನ ನೆಳ್ಳಾಗ ಹಾವಿನ ಹೆಡಿ ತೆಗೆದು ನಿಂತಿತ್ತಂತ. ಆ ನೆಳ್ಳಾಗ ಒಂದು ಕಪ್ಪಿ ಎಂತ ತಣ್ಣಗೈತಲ್ಲ ಅಂತ ಕುಂತಿತ್ತಂತ. ಹಂಗ ಜೀವ ಮರಣದ ಅಡಿ ಹಾವಿನ ಮರಣ, ಮರಣ ಅಂದ್ರ ಹಾವಿನ ಮಧ್ಯದಲ್ಲಿ ಆ ಹೆಡಿ ಎತ್ಕೊಂಡು ನಿಂತೈತಿ ಇದು ಮರಣ. ಆದ್ರೂ ನಾವು ಸುಖದಿಂದ ಅದೇವಂತ ತಿಳ್ಕೊಂಡೇವಿಲ್ಲ ನಾವು. ಮರಣ ಯಾವಾಗ ಬರ್ತೈತೋ ಗೊತ್ತಿಲ್ಲ. ಆ ಮರಣದ ಹೆಡಿಯೊಳಗ ನಾವು ಕುಂತೇವಿ, ಸುಖವಾಗಿ ಅದೇವಿ ಅಂತ ತಿಳ್ಕೊಂಡೇವಿಲ್ಲ ನಾವು. ಹಂಗೈತ್ ನಮ್ಮ ಜೀವನ. ಭಯದಲ್ಲಿ ಅಭಯವನ್ನ ಕಾಣುವರು ಜ್ಞಾನಿಗಳು, ಅಜ್ಞಾನ ಅಭಯದಲ್ಲಿ ಭಯವನ್ನು ಕಾಣುವರು ಅಜ್ಞಾನಿಗಳು. ಆದ್ದರಿಂದ ಅದು ಭಯ ನಿಜವಾಗಿ ಅಭಯ, ದ್ವೈತದಲ್ಲಿ ಭಯ ಐತಿ, ಅದ್ವೈತದಲ್ಲಿ ಭಯ ಇಲ್ಲ. ಆದ್ರೆ ಅದ್ವೈತದಲ್ಲಿ ಭಯ ಕಾಣ್ತಾರ ಅವರು ಅಂತ ಹೇಳ್ತಾರೆ. ಅಸ್ಪರ್ಶ ಯೋಗವನ್ನು ನೋಡಿ ಅನೇಕ ಜನರು ಬ್ಯಾಡಪ್ಪ ಮರೆಯ, ಇದು ಬೇಡ ಅಂತ ಸರಿತಾರೆ ಹಿಂದೆ. ಮತ್ತೆ ದ್ವೈತದಾಗ ಹೇಳ್ಕೋತಾರೆ. ಕೆಲವು ಮಂದಿ ನೋಡ್ರಿ ಅದ್ವೈತವನ್ನ ಮತ್ತ ಸಾಧನೆ ಮಾಡ್ಯಾರ, ಮತ್ತ ತಮ್ಮ ಜೀವನವನ್ನ ದ್ವೈತದಾಗ ತಂದು ಇಳಿಸ್ಯಾರ. ಉದಾಹರಣೆ ಶರಣರು, ಅವ್ರ ಪಕ್ಕಾ ಜ್ಞಾನಿಗಳು ಅವರು. ಆದ್ರೆ ಉಳ್ಕೊಂಡಿದ್ದ ಶಕ್ತಿ ವಿಶಿಷ್ಟ ಅದ್ವೈತ ಉಳ್ಕೊಂಡ್ರು. ಅವನ್ ಯಾರು ಹೇಳುದು ನಿಮಗ್ ಬಿಚ್ಚಿ, ನೀವ ತಿಳ್ಕೊಬೇಕು. ಎಲ್ಲಾ ಬಿಚ್ಚಿ ಹೇಳಕ್ ಆಗುದಿಲ್ಲ. ಬಿಚ್ಚಿ ಹೇಳಿದ್ರೆ ಎಲ್ಲರೂ ಕೆಲವು ಮಂದಿ ನೋವು ಆಗ್ತದ ಅಂತ ಬಿಚ್ಚಿ ಹೇಳೋದಿಲ್ಲ. ಅವ್ರದ್ದು ಅವ್ರಿಗೆ ಟೀಕಾ ಮಾಡ್ತಾರಂತ ಆಗ್ತದ. ಅಸ್ಪರ್ಶ ಯೋಗ ಅಂದ್ರೆ ಹಿಂಗ, ಪ್ರಸಂಖ್ಯಾನ ಅಂದ್ರೆ ಹಂಗ ನೋಡ್ರಿ. ಪ್ರಸಂಖ್ಯಾನ ನಮ್ಮ ಇದ್ರಾಗ ಎಲ್ಲಿ ಬಂದೈತಿ, ಯಾವ ಶ್ಲೋಕದಾಗ ಬಂದೈತ್ರಿ ಇಂದಂಗ?
ಅಲ್ಲೇ ಅಸ್ಪರ್ಶ ಯೋಗ ಹಿಂದೆ ಐತ್ರಿ ಜರ ಅದು.
ಅಲ್ಲಲ್ಲ, ಈ ಕಾರಿಕೆ ಎಷ್ಟನೇದ್ದು? ಕಾರಿಕೆ ಎಷ್ಟನೇದ್ದು?
130 ಅಲ್ಲ 37 38 ಇರ್ಬೇಕೇನ್ರಿ ಅದು.
ಅಲ್ಲ, ಕರೆಕ್ಟ್ ನೋಡಿ ಹೇಳ್ರಲ್ಲ, ಇಲ್ಲ ಬುಕ್?
ಇಲ್ಲ, ಬುಕ್ ಇಲ್ಲ, ತೆಗ್ದಿಟ್ಟಿನ್ರಿ ಜರ.
ಯಾಕಂದ್ರೆ ನಾನು ನೋಡಿದ್ದೆ, ನನಗ ಓದಿದ್ ನೆನಪೈತೆ ಅಂತ ಹುಡುಕ್ಯಾಡಿದೆ, ಎಲ್ಲಿ ಸಿಗ್ಲಿಲ್ಲ ಅದು.
ಹಾ, ಪ್ರಸಂಖ್ಯಾನ ಇದ್ರಾಗ ಐತಿ ಸರ್, ಇದ್ರಾಗ ಓದಿದ್ವಿ ಸರ್, ಎಲ್ಲಿ ಉಪದೇಶ ಶಾಸ್ತ್ರಿ ಒಳಗ್ ಓದಿದ್ವಿ ಸರ್.
ಉಪನಿಷತ್ ಶಾಸ್ತ್ರ ಒಳಗ್ ಬಂದಿರ್ಬೇಕು. ಇದ್ರಾಗ ಮಾಂಡುಕ್ಯದೊಳಗ, ಕಾರಿಕದೊಳಗ.
ಅದ್ರಾಗ ನೋಡಿಲ್ಲ ಸರ್, ಉಪದೇಶ ಶಾಸ್ತ್ರಿ ಒಳಗ್ ಪ್ರಸಂಖ್ಯಾನ ಓದಿವಿ ಸರ್.
ಹಾ ಹಾ, ಅದನ್ ಬಿಡ್ರಿ, ಅದು ನಮ್ಮ ಮನ್ಯಾಗ ಐತಿ, ಸದ್ಯ ಎಲ್ಲಿಲ್ಲ ಅದ.
ಹಾ.
ಬಂದಿಂದ ನೋಡ್ತೇನೆ ತಗೋ. ಪ್ರಸಂಖ್ಯಾನ ಅಂದ್ರ ನಿಶ್ಚಳವಾದ ಜ್ಞಾನ, ಅಲ್ಟಿಮೇಟ್ ನಾಲೆಜ್. ಶ್ರವಣ ಮನನ ನಿಧಿಧ್ಯಾಸನ ಸಹಿತ ಶ್ರವಣ ಅಂತ ಬರ್ಕೊಟ್ರು.
ಅಂದ್ರೆ ಒಂದ್ ಸರಿ ಜ್ಞಾನ ಆದ್ಮೇಲೆ ಮತ್ ಇನ್ನೊಂದು ಸರಿ ಜ್ಞಾನ ಆಗದ ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾರಲ್ಲ.
ಫೈನಲ್ ಫೈನಲ್ ಇದು ಫೈನಲ್ ಜ್ಞಾನಕ್ಕ ಪ್ರಸಂಖ್ಯಾನ.
ಹ್ಮ್.
ಜ್ಞಾನದೇ ಒಮ್ಮೆ ಜ್ಞಾನ ಆಯ್ತಂದ್ರೆ ಮತ್ತೆ ಜ್ಞಾನದ ಸಂಬಂಧ ಬಡದಾಡ ಅಂತಾರೆ. ಮೊದಲ ಪ್ರಶ್ನೆ ಮಾಡಿದ್ದೆ ಕನಸಿನಾಗಿಂದು ಅದೇ ಅದು.
ಮತ್ತ್ ಈಗ ಅವ್ರಿಗೆ ಕೇಳಲ್ಲ ಈಗ.
ಮಳಿ ಇವ್ರಿಗೆ ಆ ಕನಸಿನ ತೆಗೆದ್ರನೆ ಭಯ ಬರ್ತದ.
ಈಗ ಶಿವಪುತ್ರಪ್ಪರು ಒಂದೇ ಸಬ್ಜೆಕ್ಟ್ ಹಿಡ್ಕೊಳಣ ಅಂತ ಅಂತ ಅದಾರ ಸರ್ ಇವ್ರು.
ಯಾರಿಲ್ಲ.
ಯಾವ್ದ್ರಿ?
ಗ್ರಂಥ ಯಾವ್ದಾರ ಒಂದ್ ಹಿಡ್ಕೊಂಡ್ರ ಅದ್ ಮುಗಿಯೋ ತನಕ ಬಿಡೋದ್ ಬೇಡ ಅಂತ ಅನ್ನಕತ್ತಾರ ಸರ್.
ಅಂದ್ರ ಮೂರು ಪೀರಿಯಡ್?
ಹ್ಞೂ ಸರ್.
ಹಂಗಂಗ ವಾರಕ್ಕೆ ಒಂದ್ ಕ್ಲಾಸ್ ಇದ್ದಿದ್ದ ದಿನಕ್ಕೊಮ್ಮೆ ಸಿಗಾಕತ್ತಾವ. ಈಗ ವಾರಕ್ಕೊಮ್ಮೆ ಸಿಗ್ತಾವ ಮಡ್ರಾಸ್ದಾಗ. ಅದು ನಮ್ ಪರಮಾರ್ಥದ ಅಪ್ಪರ ಬಾಯ್ಲೆ ಸಿಗ್ಬೇಕಂದ್ರ ವಾರಕ್ಕೊಂದ್ ಕ್ಲಾಸ್ ಅಂತ ಕೂತ್ಕೊಂಡು ನಿಮ್ಗೆ ದಿವ್ಸಕ್ಕೊಂದ್ ಸಿಗಾಕತ್ತಾವ. ಯಾಕಂದ್ರ ನನಗ್ ಬೇಕಂತ ನಿಮಗ್ ಸಿಗಾಕತ್ತಾವ ಅವ.
ಇದು ಭಗವದ್ಗೀತೆ ದಿವಸ ಬೇಕೇ ಬೇಕು ಸರ್, ಇದು ಸಾಯಂಕಾಲ.
ಅಲ್ಲ, ಭಗವದ್ಗೀತೆನೂ ಬೇಕು, ಉಪನಿಷತ್ತು ಬೇಕ್ರಿ. ಅದಕ್ಕ ಉಪನಿಷತ್ತು ಈಗ 6 ಆಗ್ಯಾವ, ಇನ್ನೂ 4 ಅಂದ್ರ ಇನ್ನೂ ಒಂದ್ 10 ಉಪನಿಷತ್ತು ಶಂಕರರ ಭಾಷ್ಯ ಬರ್ದಾರ. 2 ಉಪನಿಷತ್ತು ಅದ್ರ ಮ್ಯಾಗ ನಾವು ಹೇಳ್ಬಹುದು. ನಮ್ಮ ಪರಂಪರೆ ಒಳಗ 12 ಉಪನಿಷತ್ತು ಹೇಳ್ತೇವೆ ಒಟ್ ನಾವು. ಅಂದ್ರೆ ಈಗ 6ನೇದ್ ಮುಗಿತಾನ, ಇನ್ನು 6 ಉಪನಿಷತ್ತು ಹೇಳ್ಬೇಕು ನಾನು. ಆ ನಂತರ ಬ್ರಹ್ಮಸೂತ್ರ ಹೇಳ್ಬೇಕಂತ ಐತಿ. ಕಡೆಕ್ 4 ಸೂತ್ರದ ಬ್ರಹ್ಮಸೂತ್ರ ಹೇಳ್ಬೇಕನ್ನೋದು ಅದ. ಮೊದಲಿನ 4 ಸೂತ್ರ ಹೇಳಿದ್ರೆ ಲಘು ಸೂತ್ರ ಮುಗಿತೈತಿ.
ಅಲ್ಲ ಸರ್, 3 ಪೀರಿಯಡ್ ವಿಷಯ, 3 ಪೀರಿಯಡ್ ನಡೀದನ್ನ ರೀ.
ಹ್ಞೂನ್ರಿ.
3 ಪೀರಿಯಡ್ ನಡೆದು ಈಗ ಏನ್ ಭಗವದ್ಗೀತಾ ಮುಗಿತಂದ್ರ ಇದು ಕೈ ಬಿಡು ಸರ್ ಇಲ್ಲಿಗೆ ಭಗವದ್ಗೀತಾ. ನೀವು ಉಪನಿಷತ್ ಎಲ್ಲ ಮುಗಿಸ್ಬಿಡ್ರಿ.
ಹಾ, ಹಿಂಗಂತಾರೆ.
ಉಪನಿಷತ್ತು ಮುಗಿಸ್ಬಿಡ್ರಿ ಮೂರು ಪೀರಿಯಡ್. ನಮ್ಗೆ ಯಾಕ ಸರ ಒಂದ್ ಈಗ ಇವಾಗ ಇವತ್ತ ಈಗ ಇದಕ್ ಸಂಜೆ ಕೇಳಿರ ಮುಂಜಾನೆ ಮತ್ ಬ್ಯಾರೆ ವಿಷಯ ರೀ, ಮಧ್ಯಾಹ್ನ ಮತ್ ಬ್ಯಾರೆ ವಿಷಯ, ಮತ್ ನೀವು ಸಂಜೆಕ್ ಏನಾರು ಕೇಳ್ತೀರಿ ಅದು ಬಂದ್ ಅದು ನೆನಪು ಉಳಿಯೋದು. ಅದಕ್ಕೆ ಸರ ಕ್ರಮೇಣವಾಗಿ ಭಗವದ್ ಈಗ ಉಪನಿಷತ್ತು ಪೂರ್ತಿ ಮುಗಿಸ್ಬಿಡುದ್ರಿ, ಮೂರ್ ಪೀಳ್ರಿ. ಆ ಚನ್ನಮಠ ಅದ ವಿಚಾರ ಉಳಿತವ್ರಿ. ಅದು ಉಳಿತಲ್ಲ ಬ್ರಹ್ಮಸೂತ್ರ ಮೂರು ಪೀಡ ತೊಗೊಂಬಿಡ್ರಿ, ಮುಗಿಬಿಟ್ಟಾರಿ. ಮತ್ ನೀವು ಭಗವದ್ಗೀತಾ.